ಅಲ್ಟಿಮೇಟ್ಲಿ ಇದು ನಾನು ವೆಂಕಟೇಶ್ ದೊಡ್ಡೇರಿಯವರೇ, ಅಲ್ಟಿಮೇಟ್ಲಿ ಇದು ಧರ್ಮಗುರುಗಳ ಅಂಗಳದಲ್ಲಿ nimisha priya ಅವರಿಗೆ ಗಲ್ಲು ಶಿಕ್ಷೆಯ ಚೆಂಡು ಇದೆ ಈಗ ಅಂತ ಕಡೆ ಲಾಸ್ಟ್ಗಿದು.
ಭಾರತ ಸರ್ಕಾರ ತನಗಿರ್ತಕ್ಕಂಥ ಯಾವುದೇ ಅವಕಾಶಗಳನ್ನು
ಈ ಈ ಹಣದ ವಿಚಾರದಲ್ಲಿ ನಾಳೆ ದಿನ ಅವ್ರು ಎಂಟು ಕೋಟಿ ಕೇಳ್ತಾರೋ, ಹತ್ತು ಕೋಟಿ ಕೇಳ್ತಾರೋ, ಐದು ಕೋಟಿಗೆ ಒಪ್ಕೊಳ್ತಾರೋ, ಮೂವತ್ತು ಕೋಟಿಗೆ ಒಪ್ಕೊಳ್ತಾರೋ, ಒಂದು ಒಂದು ಅಮೌಂಟ್ ಅಂತ ಅಂದ್ಕೊಳ್ಳಿ.
ಎಂಟು ಎಂಟೂವರೆ ಕೋಟಿ ಕೇಳ ಇಲ್ಲ
ಈ ಅಮೌಂಟನ್ನು ಅವ್ರು ಕ್ರೌಡ್ ಫಂಡಿಂಗ್ ಥ್ರೂನೇ ಕಲೆಕ್ಟ್ ಮಾಡಬೇಕಾ ನಿಮಿಷ ಪ್ರಿಯ ಫ್ಯಾಮಿಲಿ?
ಇಲ್ಲ, ಅವ್ರ ಫ್ಯಾಮಿಲಿನವರು ಸುಪ್ರೀಂ ಕೋರ್ಟಲ್ಲಿ ಅಲ್ಲಲ್ಲ, ಭಾರತ ಸುಪ್ರೀಂ ಕೋರ್ಟಲ್ಲಿ ಫೈಲ್ ಮಾಡಿರ್ತಕ್ಕಂಥ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನಲ್ಲಿ ಅವ್ರ ಹಣನ ನಾವೇ ಮಾಡ್ಕೊಳ್ತೀವಿ ಅಂತ ಹೇಳಿದ್ದಾರೆ.
ಚಂದ ಎತ್ತಬೇಕು ಅವರು. ಓಕೆ
ಅದೇ ರೀತಿ ಭಾರತ ಸರ್ಕಾರ ಹೇಳಿದೆ, ಅವ್ರ ಫ್ಯಾಮಿಲಿ ಏನಾದರೂ ಕೊಡೋದಾದ್ರೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಒಂದು ಅಂಶನೂ ಕೂಡ ಅವರು ಹೇಳಿದ್ದಾರೆ.
ಓಕೆ
ಸೊ ಹಾಗಾಗಿ ಹಣದ ವಿಷಯ ಅಲ್ಲ ಇಲ್ಲಿ ಇವತ್ತು.
ಹ್ಞೂ ಹ್ಞೂ
ಅವ್ರನ್ನ ಏನಾದರೂ ಮಾಡಿ ನಮ್ಮ ದೇಶಕ್ಕೆ ಒಂದು ತರುವಂಥದ್ದಾಗಲಿ ಅಥವಾ ಕ್ಷಮಾದಾನ ಕೊಡಿಸುವಂಥ ಪ್ರಯತ್ನಗಳೇ ಭಾರತ ಸರ್ಕಾರದ ಮೊಟ್ಟ ಮೊದಲ ಆದ್ಯತೆ.
ಓಕೆ
ಸೊ ಹಾಗಾಗಿ ನಮ್ಮ ರಾಜತಾಂತ್ರಿಕ ಇರ್ತಕ್ಕಂಥ ಏನು ನೆರವಿದೆ, ಅರೇಬಿಯನ್ ಕಂಟ್ರೀಸ್ ಇರ್ಬೋದು ಅಥವಾ ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ ಬೇರೆ ಬೇರೆ ತಾಂತ್ರಿಕ ಅಂಶಗಳನ್ನು ಪರಿಗಣನೆ ಮಾಡಿಕೊಂಡು ಭಾರತ ಸರ್ಕಾರ ಸದಾ ಸನ್ನದ್ಧ ಕ್ಲೋಸ್ ಮಾಡಿಲ್ಲ ಅವರು.
ಓಕೆ
ಹದಿನೆಂಟನೇ ತಾರೀಕು ಅಷ್ಟು ಇನ್ನೂ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ ಹೊರತು ಅಡಿಷನಲ್ ಸಾಲಿಸಿಟರ್ ಜನ ವೆಂಕಟರಮಣಿಯವರು ನಾವು ಕೇಸ್ ಕ್ಲೋಸ್ ಮಾಡಿದ್ದೀವಿ ಅಂತ ಹೇಳಿಲ್ಲ.
okay
ಅಂದರೆ ಇದು ನೋಡಿ, ಅದು ಅತ್ಯಂತ ಉನ್ನತವಾದಂಥ ಒಂದು ಸುಪ್ರೀಂ ಕೋರ್ಟ್ನಲ್ಲಿ ಏನು ಗೃಹ ಮಂತ್ರಾಲಯ ಮತ್ತು ಎಕ್ಸ್ಟರ್ನಲ್ ಅಫೇರ್ ಮಿನಿಸ್ಟ್ರು, ಪ್ರಧಾನಮಂತ್ರಿಗಳ ಕಾರ್ಯಾಲಯ ಇವೆಲ್ಲ ಸೇರ್ಕೊಂಡು ಅದನ್ನು ಮಾಡಿ ಅಫಿಡವಿಟ್ ಹಾಕಿರೋವಂಥದ್ದು, ಯಾರೋ ಒಂದು ಕೆಳಗಡೆ ಹಾಕಿರೋವಂಥದ್ದಲ್ಲ.
okay
ಸೊ ಅಂದರೆ ಇದ್ರ ಸೆನ್ಸಿಟಿವ್ ಎಷ್ಟಿದೆ ಅಂತ ಅವರು ಕೂಡ ಹೇಳಿದ್ದಾರೆ ಕೋರ್ಟಲ್ಲಿ. ಸೊ ಹಾಗಾಗಿ ಭಾರತ ಸರ್ಕಾರ ಸದಾ ಸಿದ್ಧವಾಗಿದೆ, ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದೆ.
fine fine Raghu ದೊಡ್ಡ ರಘು ದೊಡ್ಡರಿ, ಈಗ ನಿಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಒಂದು ವೇಳೆ ಇದ್ದುಬಿಟ್ಟಿದ್ದಿದ್ರೆ ಅಲ್ಲಿ ಯೆಮೆನ್ನ ಉತ್ತರ ಭಾಗದಲ್ಲಿ ಯಾವ ಮೆಹದಿ ಕುಟುಂಬ ವಾಸವಾಗಿದೆಯೋ ಆ ಭಾಗದಲ್ಲಿರೋದು ಇವರ ಆಳ್ವಿಕೆ. ಯಾರು? ಹೌತಿ ಬಂಡುಕೋರರ ಆಳ್ವಿಕೆ ಇದೆ, ಅವ್ರ ಫ್ಯಾಮಿಲಿ ಇರೋದು ಅಲ್ಲೇ. ಅವರೊಂದು ಆಳ್ವಿಕೆ ಇದ್ದಾಗ ನೀವು ಹೌತಿ ಬಂಡುಕೋರರ ಬಳಿಯಲ್ಲಿ ಯಾವ ಪಾರಿವಾಳ ಕಳಿಸ್ತಾ ಇದ್ರಿ ನೀವು ಅಂತ?
ಇಲ್ಲ, ಖಂಡಿತವಾಗ್ಲೂ ನಾನು ಅವಾಗಲೇ ಹೇಳಿದಾಗೆ ನಾವು ಇಂಡಿ ಅಲ್ಲ ನಾವು ಇಂಡಿವಿಜುವಲ್ ಆಗಿ ನಾವು ಯಾವುದನ್ನು ಕಳ್ಸೋಕ್ಕಾಗೋದಿಲ್ಲ.
ಯಾವ ಶಾಂತಿ ಪಾರಿವಾಳ ಕಳಿಸ್ತಾ ಇದ್ರಿ ನೀವು?
ಯಾಕೆ ಅಂತಂದರೆ ಭಾರತದಲ್ಲಿ ಆ ರಾಜತಾಂತ್ರಿಕ ಲಿಂಕನ್ನು ಕಟ್ಟಾಗಿದೆ ಅಂತ ಹೇಳ್ತಾ ಇದ್ದಾರೆ.
ಕರೆಕ್ಟ್.
ಅವರಿದ್ರು ಒಂದೇ, ನಾವಿದ್ರು ಒಂದೇ, ಅದೇ ಇರ್ತಿತ್ತು. ಅದನ್ನು ನಾವು ವಿಶ್ವಸಂಸ್ಥೆ ಮತ್ತು ನಮ್ಮ ಏನು ಇಂಟರ್ನ್ಯಾಷನಲ್ ಆರ್ಬಿಟ್ರಿ ಕೋರ್ಟ್ ಇದೆಯಲ್ಲ, ಅದ್ರ ಮುಖಾಂತರ ನಾವು ಶಾಂತಿ ದೂತರನ್ನ ಮತ್ತು ಅಲ್ಲೇನು ಅಂಬಾಸಿಡರ್ಸ್ ಇದ್ದಾರೆ, ಯೆಮೆನಿನ ಅಂಬಾಸಿಡರ್ ಮುಖಾಂತರ ಈ ಕೆಲಸವನ್ನು ನಾವು ಪ್ರಯತ್ನ ಮಾಡ್ತಾ ಇದ್ವಿ. ಆದರೆ ನಾನು ಇವರು ನಮ್ಮ ಕೇಂದ್ರ ಸರ್ಕಾರ ಯಾಕೆ ಈ ರೀತಿಯ ವಿಶ್ವಸಂಸ್ಥೆಯ ರೂಟ್ನಲ್ಲಿ ಇದನ್ನು ಪ್ರಯತ್ನ ಮಾಡ್ತಾ ಇಲ್ಲ? ಎಸ್, ಅಫ್ಕೋರ್ಸ್ ಈ ಪ್ರಯತ್ನ ಏನು ಮಾಡ್ತಾ ಇದ್ದಾರೆ, it's a good. ಯಾರು ನಮ್ಮ ಧರ್ಮಗುರುಗಳ ಮುಖಾಂತರ ಅವರ ಕುಟುಂಬ ಮತ್ತು ಏನು ದಕ್ಷಿಣ ಭಾರತದ ಒಂದು ತಂಡ ಏನು ಇವ್ರ ಜೊತೆ ಒಂದು ಕೆಲಸ ಮಾಡಿ ಅದನ್ನ ಸಕ್ಸಸ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, it's a good move. But ಅದು ಕೇಂದ್ರ ಸರ್ಕಾರ ಇವತ್ತು ನಿಜವಾಗ್ಲೂ ಅಂತಾರಾಷ್ಟ್ರೀಯ ಮಟ್ಟದ ಅಲ್ಲ, ನಾನು ಅದೇ ಹೇಳ್ತಾ ಇದ್ದೇನೆ, ಕೇಂದ್ರ ತೆಗೆದುಕೊಳ್ಳಿ ನೀವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನ ಇಮಿಡಿಯೇಟ್ ನೀವು ಇದು ಏನು ಕೋರ್ಟ್, ಅಂತಾರಾಷ್ಟ್ರೀಯ ಕೋರ್ಟ್ ಇದು ಅಂದ್ರೆ ಯೆಮೆನಿನ ಸುಪ್ರೀಂ ಕೋರ್ಟ್ ಮಾಡಿರ್ತಕ್ಕಂಥದ್ದು.
ಸಲಹೆ ಕೊಡಿ ಅವ್ರಿಗೆ. ಈಗ ಅವ್ರ ಗೌರ್ಮೆಂಟ್ ಸಲಹೆ ಕೊಡಿ, ಹೇಳಿ ಅವ್ರಿಗೆ ಏನೇನು ಮಾಡಬೇಕಾಗಿತ್ತು ನೀವು.
ಯೆಮೆನಿನ ಸುಪ್ರೀಂ ಕೋರ್ಟ್ಗೆ ನೀವು ಇಂಟರ್ನ್ಯಾಷನಲ್ ಆರ್ಬಿಟ್ರಿ ಕೋರ್ಟ್ ಮುಖಾಂತರ ದಯವಿಟ್ಟು ಸ್ಟೇ ತನ್ನಿ, ಯಾಕೆ ಅಂತ ಈ ರೀತಿಯಾದಂಥ ಸ ಇದಾಗಿದೆ ಅಂತ ಹೇಳಿ.
ರೀ ರಘು ದೊಡ್ಡೇರಿ ಅವರೇ,
ಬಟ್ ಬಟ್ ಯೆಮೆನ್
ಆದ್ರೆ ಒಂದು ಸಮಸ್ಯೆ
ರಘು ದೊಡ್ಡೇರಿ ಅವರೇ, ಅಲ್ಲ,
ಯೆಮೆನ್ನಲ್ಲಿರೋ ಕಂಡೀಷನ್ ಹೇಗೆ ಅಂದರೆ, ಒಂದು ನಿಮಿಷ, ಯೆಮೆನ್ ಯೆಮೆನ್ ಕಂಡೀಷನ್ ಹೆಂಗಿದೆ ಅಂದರೆ, ಅಲ್ಲಿ ಸುಪ್ರೀಂ ಕೋರ್ಟ್ ಒಂದು ವೇಳೆ ಸರ್ಕಾರದ ಇಚ್ಛೆಗೆ ವಿರುದ್ಧವಾಗಿ, ಸರ್ಕಾರದ ಕಾನೂನುಗಳು ಶರಿಯಾ ಲಾ ಬಗ್ಗೆ ಅವ್ರು ಮಾತಾಡ್ತಾ ಇದ್ರು, ಅದರ ವಿರುದ್ಧವಾಗಿ ತೀರ್ಪೇನಾದರೂ ಕೊಟ್ಟುಬಿಟ್ರೆ ಸುಪ್ರೀಂ ಕೋರ್ಟ್ ಕೂಡ ಅಲ್ಲಿ ತೊಂದರೆಗೊಳಗಾಗುತ್ತೆ ಅಂತ. ಯೆಮೆನ್ನಲ್ಲಿ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳೇ ತೊಂದರೆಗೊಳಗಾಗ್ತಾರೆ ಅಂತ ಆ ಮಟ್ಟದ ಒಂದು ಕಾನೂನು ಅಲ್ಲಿದೆ. ಆ ಥರದ ಆಳ್ವಿಕೆನೇ ಹಂಗಿದೆ. ನಾನು ಹೇಳ್ದಾಗ ನೀನು ಕಾನೂನು ಬರಿ ಅಂತ, ನಾನು ಹೇಳ್ದಾಗ ನೀನು ತೀರ್ಪು ಬರಿ ಅಂತ.
ಅಲ್ಲ, ಆಳ್ವಿಕೆ ಸರಿ ಅಲ್ಲ. ಒಂದು ಈಗ ನಿಜವಾಗ್ಲೂ ಸಮಸ್ಯೆ ಆಗ್ತಾ ಇರೋದು ನನ್ನ ಅನ್ಸಿಕೆ ಏನು ಅಂತ ಹೇಳಿದ್ರೆ, ಇವತ್ತು ಈ ಪರ್ಟಿಕ್ಯುಲರ್ ಕೇಸಲ್ಲಿ ಈ ಪರ್ಟಿಕ್ಯುಲರ್ ಕೇಸಲ್ಲಿ ಏನವರು ಒಂದು ಒಂದು ತಪ್ಪಿತಸ್ಥೆ ಅಂತ ಹೇಳ್ತಾ ಇದ್ದಾರೆ, ಈ ಕೇಸಲ್ಲಿ ಏನಾದರೂ ನಾವೇನಾದರೂ ಒಂದು ನಿರ್ಧಾರ ತೆಗೆದುಕೊಂಡ್ರೆ ಈ judgement will become a common propaganda, common issue ಅಥವಾ common solution for all the countries.
ರಮಾಕಾಂತ್
ಮುಂದೆ ಯಾವುದೇ ಕಂಟ್ರಿನಲ್ಲಿ ಅಥವಾ ಯಾವುದೇ ದೇಶದಲ್ಲಿ ಈ ರೀತಿಯ ಸಮಸ್ಯೆಗಳಾಗಿ ಏನು ಪ್ರಾಸಿಕ್ಯೂಷನ್ಗೆ ಬಂದಾಗ ಆಗ ಈ ಕೇಸನ್ನ ರೆಫರೆನ್ಸ್ ತಗೊಂಡು ಅದು ಮುಂದೆ ಎಸ್ಕೇಪ್ ಆಗ್ಬೋದು ಅನ್ನೋ ಒಂದು ಪ್ರಯತ್ನ ಮಾಡ್ತಾರೆ ಅಂತ ಹೇಳಿ ಕೆಲವು ಯೋಚನೆ ಮಾಡ್ತಿರ್ಬಹುದು.
ಓಕೆ
ಓಕೆ, ಸೊ ಆ ದೃಷ್ಟಿಯಿಂದ ಇದು ನಿಧಾನ ಆಗ್ತಾ ಇದೆ ಹೊರತು, ಅದು ಈ ಆ ದೃಷ್ಟಿಯಿಂದ ಇದು ಕಾಂಪ್ಲಿಕೇಟ್ ಆಗಿದೆ ಹೊರತು ಅಥವಾ ನೇರವಾಗಿ ಅದನ್ನು ರೀಚ್ ಆಗೋದಕ್ಕೆ ನನಗಂತೂ ಕಷ್ಟ ಅಂತ ಅನಿಸ್ತಿಲ್ಲ. ಆದರೆ ಕೇಂದ್ರ ಸರ್ಕಾರ ಆ ರೀತಿಯ ಪ್ರಯತ್ನವನ್ನು ಮಾಡಬೇಕು.
ಓಕೆ ಫೈನ್
ಯಾಕೆಂದರೆ ನಾವೀಗ ಧರ್ಮ ಮುಖ ಧರ್ಮಗುರುಗಳ ಮುಖಾಂತರ ನಾವು ಹೋಗ್ತಿದ್ದೀವಿ ಅಂತಂದ್ರೆ, ಸೊ ಆಬ್ವಿಯಸ್ಲಿ ನಾವು ಕೇಂದ್ರ ಸರ್ಕಾರದ ಏನು ವಿಶ್ವಸಂಸ್ಥೆಯ ಮುಖಾಂತರ ನಾವು ಈ ಪ್ರಯತ್ನವನ್ನು ಮಾಡ್ತಾ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಅನ್ನು ಕಾಣೋದು ಕಾಣಬೇಕು.
ಫೈನ್.